ಕೆಲವೇ ಒಂದು 10ರಿಂದ 20 ನಿಮಿಷ ನಡೆದಿರೋಂಥ ಅಪಘಾತದಲ್ಲಿ ಹುಣಸುಮಾರ್ನಹಳ್ಳಿ ಅಂತ 3 ಯುವಕರು ಮರಣವನ್ನು ಪೂರ್ಣವಾಗಿ ಹೊಂದಿದ್ದಾರೆ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾರಣಾಂತರದಿಂದ ಅದು ಯಾವ ಲಾರಿ ಹೊಡೆದಿದ್ದು ಏನು ಅಂತ ಇಲ್ಲಿ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಆದರೆ ಇಲ್ಲಿರುವಂಥ ನಡೆದಿರುವಂಥ ಸಾರ್ವಜನಿಕರು ಅದನ್ನು ಗುರುತಿಸಿ 102ಗೆ ಕಾಲ್ ಮಾಡಿರೋದ್ರಿಂದ ಯಾರೋ 3 ಜನ 4 ಜನ ರಿಸೀವ್ ಮಾಡಿಲ್ಲ. ತದನಂತರ 1 ಗಂಟೆ ನಂತರ ಮಾತ್ರ ಆ ಅಧಿಕಾರಿಗಳು ಇಲ್ಲಿಗೆ ಸ್ಥಳವನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ. ಈಗ ಇಲ್ಲೇನೇ ನಮ್ಮ ಅಗಲಕೋಟೆ ಸಾರ್ವಜನಿಕರು ಮತ್ತು ಇಲ್ಲಿರುವಂಥ ನೆರವಂಥ ಪ್ರಜೆಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಇಲ್ಲಿ ನಮಗೆ ಕಾರ್ಗೋ ರಸ್ತೆ ಇರೋದ್ರಿಂದ 3 ಅಂಶಗಳನ್ನು ಹಾಕಲೇಬೇಕು ಅಂತ ಅವರು ಒತ್ತಾಯ ಮಾಡ್ತಾಯಿದ್ದಾರೆ. ಇಲ್ಲಂತ ಪ್ರಜೆಗಳು ಮತ್ತು ಸಾರ್ವಜನಿಕರ ಒತ್ತಾಯದ ಮೇರೆಗೆ ಈ ಸಿಗ್ನಲ್ಲು ಮತ್ತು ಒಂದು ಸಿಗ್ನಲ್ ಹಾಕ್ಸ್ಬೇಕಂತ ಅವ್ರು ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಹೇಳ್ತಾ ಇದ್ದೀವಿ, ಗ್ರಾಮ ಪಂಚಾಯತಿಗೆ PWಗೆ ಅವರು ಇವ್ರು ಅರ್ಜಿ ಕೊಟ್ಕೊಂಡು ತದನಂತರ ಅವರು ಏನೋ ನಮ್ಮ ಒಂದು ಸಂಚಾರಿ ನಿಯಮ ಟ್ರಾಫಿಕ್ಗೆ ಅವರು ಇದು ಮಾಡಿಕೊಂಡು ಇದು ನೀವು ಮೂರು ಏನೋ ನಿಮ್ಗೆ ರಸ್ತೆಗಳಿಗೆ ನಿಮಗೆ ಓವರ್ ಸ್ಪೀಡ್ ಬರೋವಂಥಕ್ಕೆ ಅಡ್ಡಲಾಗಿ ಕೊಡ್ತಾರೆ ಅಂತ ನಮ್ಮ ಚೆನ್ನಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು ಹಾಗೂ ಅಧ್ಯಕ್ಷರಾದಂಥ ರಾಧಾಕೃಷ್ಣನನ್ನು ಬಂದಿದ್ದಾರೆ. ನಮ್ಮ ಹೆಸರು ಗೋಪಾಲ್ ಅಂತ, ರಾಯಚಂದ್ರ ಸೋಮ.
ಇವತ್ತು ನಡೆದಿರೋ ಘಟನೆ 3 ಬಾಡಿ ಸ್ಪಾಟ್ ಆಗಿದೆ. ಹುಣಸ್ಮಾರ್ನಹಳ್ಳಿ ಅಂತಂತ ಹುಡುಗರು ಯುವಕರು. ಈ ಸುಮಾರು ಈ ರೋಡಲ್ಲಿ 25 ಗಾಡಿ ಅಪ್ಸೈಡ್ ಆಗಿದ್ದಾವೆ. 3-4 ಜನ ಕಾಲು ಮುರ್ಕೊಂಡಿದ್ದಾರೆ, ಎಲ್ಲ ಮುರ್ಕೊಂಡಿದ್ದಾರೆ. ಆದರೆ ಅಧಿಕಾರಿಗಳು ಯಾರೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ನಾವು 102ಗೆ 100ಗೆ ಕಾಲ್ ಮಾಡಿದ್ರೆ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಯಾರೋ ನೈಟು ಅಪಘಾತ ಆದ್ರೂ ಯಾರೂ ಬರ್ತಾ ಇಲ್ಲ. ನಾವು ಬರಬೇಕು, ಸಾರ್ವಜನಿಕ ಬರಬೇಕು, ಅವ್ರು ಎತ್ತಬೇಕು, ನೋಡಬೇಕು. ಇದು ಈಗಲೇ ಕ್ರಮ ತಗೊಬೇಕಂತ ಮೇಲೆ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡ್ತಾ ಇದ್ದೀನಿ.
ಸರ್, ಈ ರೋಡ್ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ?
ಇದು ರೋಡು ಇಲ್ಲಿಂದ ಒಂದೇ ಡಾಬಾ ಗೇಟಿಂದ ಬೂದಿಗೆರೆ ರೋಡ್ ಸರ್, ಇದು ಕಾರ್ಗೋ ರೋಡ್ ಅಂತ.
ಏನು ಯಾವಾಗ ಹಿಂಗೆ?
ಹಾಂ, ಯಾವಾಗಲೂ ಸರ್. ಇವಾಗ 25 ಗಾಡಿ ಇದೆ ಸ್ಪಾಟಲ್ಲಿ ಆಗಿದ್ದಾವ, ಅಪ್ಸೈಡ್ ಆಗಿದ್ದಾವ, ಕೈ ಕಾಲು ಎಲ್ಲ ಮುರ್ಕೊಂಡಿದ್ದಾರೆ.
ಕಾರಣ ಏನು ಸರ್ ಇಲ್ಲ ಅಪ್ಸೈಡ್ ಗಾಡಿ?
ಇಲ್ಲಿ ಓವರ್ ಸ್ಪೀಡು ಮತ್ತು ಟರ್ನಿಂಗ್ ಜಾಸ್ತಿ ಇದೆ. ಹಾಂ, ಕಾಮಗಾರಿಕೆ ಸ್ಟಾರ್ ಕಾಮಗಾರಿ ಹಾಕಿದ್ದಾರೆ, ತಿಂಗಳಾಗಿದ್ರೆ ಆ ಕಾಮಗಾರಿ ಎಲ್ಲ ಕಿತ್ತೋಗಿದೆ.
ಯಾವ ಥರ ಆಯ್ತು ಸರ್ ಇವತ್ತಿಲ್ಲಿ?
ಇವತ್ತು ಒಂದು ಹಾಫ್ ಆನ್ ಅವರ್ ಬಿಟ್ಟಾಗಿದೆ ಸರ್. ಅಂದರೆ ಟೈಮು 10:30.
ಈ ಅವ್ರೇನು
ಅವ್ರ ಬೈಕಲ್ಲಿ ಸರ್, ಒಂದು ಟಿಪ್ಪರ್ ಗಾಡಿ. ಹಾಂ, ಹೊಡ್ಕೊಂಡೋಗಿದ್ದಾರೆ.
ಎಷ್ಟು ಜನ ಸ್ಪಾಟ್ ಆದ್ರು?
ಹೊಡ್ಕೊಂಡೋಗಿರೋ 3 ಸ್ಪಾಟು. ಈ ಥರ ಅನುಕೂಲ ಜಾಸ್ತಿ ಆಗ್ತೈತೆ. ಯಾಕಂದರೆ PW ಅವ್ರಿಗೇ ಟ್ರಾಫಿಕ್ ಅವ್ರಿಗೆ ಈ ಸೂಚನೆ ಕೊಡ್ತಾಯಿದ್ರೆ ಅವ್ರು ಯಾರೂ ಗಮನಕ್ಕೆ ತಗೊಂತ ಇಲ್ಲ. ಇದು
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ರಮೇಶ್ ಅಂತ.
ಕೆಲವೇ ಒಂದು 10ರಿಂದ 20 ನಿಮಿಷ ನಡೆದಿರೋಂಥ ಅಪಘಾತದಲ್ಲಿ ಹುಣಸುಮಾರ್ನಹಳ್ಳಿ ಅಂತ 3 ಯುವಕರು ಮರಣವನ್ನು ಪೂರ್ಣವಾಗಿ ಹೊಂದಿದ್ದಾರೆ. ಅದರಲ್ಲಿ ಯಾವುದೇ ಸಂಶಯವಿಲ್ಲ. ಕಾರಣಾಂತರದಿಂದ ಅದು ಯಾವ ಲಾರಿ ಹೊಡೆದಿದ್ದು ಏನು ಅಂತ ಇಲ್ಲಿ ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ. ಆದರೆ ಇಲ್ಲಿರುವಂಥ ನಡೆದಿರುವಂಥ ಸಾರ್ವಜನಿಕರು ಅದನ್ನು ಗುರುತಿಸಿ 102ಗೆ ಕಾಲ್ ಮಾಡಿರೋದ್ರಿಂದ ಯಾರೋ 3 ಜನ 4 ಜನ ರಿಸೀವ್ ಮಾಡಿಲ್ಲ. ತದನಂತರ 1 ಗಂಟೆ ನಂತರ ಮಾತ್ರ ಆ ಅಧಿಕಾರಿಗಳು ಇಲ್ಲಿಗೆ ಸ್ಥಳವನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ದಾರೆ. ಈಗ ಇಲ್ಲೇನೇ ನಮ್ಮ ಅಗಲಕೋಟೆ.